ಚಪ್ಪಾಳೆಯೊಂದಿಗೆ ಅವರಿಗೆ ಇನ್ನೊಮ್ಮೆ ನಾವು ಸ್ವಾಗತ ಬಯಸೋಣ. धन्यवाद ताई, आप इस बीदर जिले के यहाँ के लोगों को आपका दर्शन करके हमारे जीवन का जो भी तमन्ना थी, बाबा साहब के फोन को देखने के लिए, बाबा साहब के पोथी को देखने का जो आशा हमारे दिलों में अरविंद कुमार अरणी जी और यहाँ पर इस कार्यक्रम के आयोजक सभी लोगों ने आपको देखने का मौका हमें मिला है। आपको तहे दिल से बीदर जिले के सभी नागरिकों की ओर से आपका।
ಒಲೆಯನು ಕಳಚಿದ ಬಲ ಭೀಮ, ಯುಗ ಯುಗಾಂತರದ ನವಭೀಮ ಯುಗಕ್ಕೆ ನಿಜ ಸ್ಫೂರ್ತಿ ನಿನ್ನ ನಾಮ. ಮಾನವೀಯತ ಮಹಾ ಹಿಮಾಲಯ ನಿನ್ನೊಡಲ ಜನರ ಪ್ರೀತಿ, ಅಸಮಾನತೆಯನ್ನು ಅಳಸಿ ಹಾಕುತ್ತಿದೆ ನೀ ಕೊಟ್ಟ ಮೀಸಲಾತಿ.
ධම්මං නමාමි.
ධම්මං නමාමි.
සංඝං නමාමි.
සංඝං නමාමි.
නමෝ තස්ස භගවතෝ අරහතෝ සම්මා සම්බුද්දස්ස.
නමෝ තස්ස භගවතෝ අරහතෝ සම්මා සම්බුද්දස්ස.
නමෝ තස්ස භගවතෝ අරහතෝ සම්මා සම්බුද්දස්ස. නමෝ තස්ස භගවතෝ අරහතෝ සම්මා සම්බුද්දස්ස. බුද්ධං සරණං ගච්ඡාමි. ධම්මං සරණං ගච්ඡාමි. සංඝං සරණං ගච්ඡාමි. ဒ ුතියම්පි බුද්ධං සරණං ගච්ඡාමි. ဒ ුතියම්පි ධම්මං සරණං ගච්ඡාමි. ဒ ුතියම්පි සංඝං සරණං ගච්ඡාමි. තතියම්පි බුද්ධං සරණං ගච්ඡාමි.
ತತಿಯಂಪಿ ಧಮ್ಮಂ ಶರಣಂ ಗಚ್ಛಾಮಿ. ತತಿಯಂಪಿ ಸಂಘಂ ಶರಣಂ ಗಚ್ಛಾಮಿ. ಪಾಣಾತಿಪಾತ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಆದಿನ್ನದಾನ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಕಾಮೇಸು ಮಿಚ್ಛಾಚಾರ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಮೋಸವಾದ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಸುರಾಮೇರಯ ಮಜ್ಜಪಮಾದಟ್ಠಾನ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಸಾಧು ಸಾಧು ಸಾಧು. ಎಲ್ಲರಿಗೂ ಮಂಗಳವಾಗಲಿ. ಕೂತ್ಕೊಳ್ಳಿ.
ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಜನತಂತ್ರ ಜ್ಞಾನ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ ದೊರೆಯುವಂತೆ ಮಾಡುವ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆ ಮೂಡಿಸುವ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರನೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭಾರತ್, ಜೈ ಸಂವಿಧಾನ, ಜೈ ಭೀಮ್.
ಜೈ ಭೀಮ್.
ಮೇಲೆ ನಮ್ಮ ಪತ್ರಕರ್ತರು ಇದ್ದಾರೆ, ಅವರಿಗೂ ಕೂಡ ಸನ್ಮಾನ ಇದೆ. ಇವಾಗ ವೇದಿಕೆ ಪರವಾಗಿ ಅಂದ್ರೆ ಆಯೋಜಕರ ಪರವಾಗಿ ಸನ್ಮಾನ, ಆಮೇಲೆ ತಮಗೆಲ್ಲರಿಗೂ ಸಾರ್ವಜನಿಕರಿಗೂ ಕೂಡ ಸನ್ಮಾನ ಮಾಡ್ತಕ್ಕಂತಹ ಅವಕಾಶವನ್ನು ಕಲ್ಪಿಸಿಕೊಡಲಾಗುತ್ತೆ. ಅದಕ್ಕಿಂತ ಪೂರ್ವದಲ್ಲಿ ಇವಾಗ ಸಮಾನ ಮನಸ್ಕರ ಮತ್ತು ಅದೇ ರೀತಿಯಾಗಿ ಅಪ್ಪವರು ಕೂಡ ಒಂದು ವಿಶೇಷವಾದಂತಹ ಸನ್ಮಾನ ಮಾಡೋರಿದ್ದಾರೆ, ಬೆಲ್ದಾಳ್ ಅಪ್ಪವರು. ಅದೇ ರೀತಿಯಾಗಿ ಪೂಜ್ಯರು ಕೂಡ ನಮ್ಮ ಕೆ ಪುಂಡ್ಲಿಕರಾವ್ ಸಾಹೇಬರಿಗೆ ಸನ್ಮಾನವನ್ನ ಮಾಡೋರಿದ್ದಾರೆ. ಇನ್ನು ತಾಯಿಯವರ ಮಾತಾಗಬೇಕು, ಅದಾದ್ಮೇಲೆ ಸಾಮೂಹಿಕವಾಗಿ ತಾವೆಲ್ಲರೂ ಅವರಿಗೆ ಸನ್ಮಾನ ಮಾಡಬಹುದು. ಇವಾಗ ಕೆ ಪುಂಡ್ಲಿಕರಾವ್ಜಿ ಅವರಿಗೆ ಅರವಿಂದ್ ಕುಮಾರ್ ಅರಳಿ, ರಾಜಶೇಖರ್ ಪಾಟೀಲ್ ಅವರು ಮತ್ತು ವಿದ್ಯಾಸಾಗರ್ ಸಿಂಧೆ ಅವರು, ಮನ್ನಾನ್ ಶೇಟ್ ಅವರು, ಸ್ವಲ್ಪ ವೈಡ್ ಆಗಿ ವಿ ವಿ ಶೇಪಲ್ ಆಗಿ ಪ್ಲೀಸ್, ವಿ ಶೇಪಲ್ ಆಗಲಿ, ಜೋರಾಗಿ ಚಪ್ಪಾಳೆಯೊಂದಿಗೆ ಮುಂದೆ ಕೂಡ ಅವರು ಅದು ಇದೇ ರೀತಿಯಾಗಿ ಸೇವೆ, ಸಮಾಜಕ್ಕೆ ಸೇವೆ ನೀಡಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನ ಪ್ರಶಸ್ತಿಯನ್ನ ಕರ್ನಾಟಕ ರಾಜ್ಯ ಸರ್ಕಾರ ಪ್ರಶಸ್ತಿಯನ್ನು ಕೊಟ್ಟು ಅವರಿಗೆ ಗೌರವಿಸಿತ್ತು. ಅದನ್ನ ಮನಗಂಡು ಇವತ್ತು ಸಮಾನ ಮನಸ್ಕರ ನಾಗರಿಕರ ವೇದಿಕೆ ಪರವಾಗಿ ಇವತ್ತು ಇಲ್ಲಿ ಸನ್ಮಾನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಬೆಲ್ದಾಳ ಶರಣ ಅಪ್ಪವರು ಕೂಡ ಸನ್ಮಾನ ಮಾಡ್ತಾ ಇದ್ದಾರೆ. ದಯವಿಟ್ಟು ಪುಂಡ್ಲಿಕರಾವ್ ಸರ್ ಅವರು ಸ್ವೀಕರಿಸಬೇಕಾಗಿ ಮತ್ತು ಜ್ಞಾನಸಾಗರ್ ಭಂತೆ ಅವರು ಕೂಡ ಅವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಪೂಜ್ಯರುಗಳು ಕೆ ಪುಂಡ್ಲಿಕರಾವ್ ಸಾಹೇಬರಿಗೆ ಸನ್ಮಾನ ಮಾಡೋದು. ಅದೇ ರೀತಿಯಾಗಿ ಸನ್ಮಾನ್ಯ ರಾಜಶೇಖರ್ ಪಾಟೀಲ್ ಜಿ ಅವರು, ಮಾನ್ಯ ಕರ್ನಾಟಕ ರಾಜ್ಯದ ಮಾನ್ಯ ಸಚಿವರು, ಅವರ ಪರವಾಗಿ ಕೆ ಪುಂಡ್ಲಿಕ ಜೋರಾಗಿ ಚಪ್ಪಾಳೆಯೊಂದಿಗೆ ಸನ್ಮಾನ್ಯ ಶ್ರೀ ರಾಜಶೇಖರ್ ಪಾಟೀಲ್ ಅವರ ಪರವಾಗಿ ಕೆ ಪುಂಡ್ಲಿಕರಾವ್ ಸಾಹೇಬರಿಗೆ ಸನ್ಮಾನ. ಅದಾದ್ಮೇಲೆ ಪೂಜ್ಯ ಗುರುಗಳಾದಂತಹ ಬೆಲ್ದಾಳ ಶರಣರು ಮತ್ತು ಪೂಜ್ಯ ಶ್ರೀ ವಿರತೀಶಾನಂದ ಮಹಾಸ್ವಾಮಿಗಳು ಕೂಡ ಅವರಿಗೆ ಆಶೀರ್ವದಿಸ್ತಾ ಇದ್ದಾರೆ ಶಾಲು ಹೊದಿಸುವ ಮುಖಾಂತರ. ಪೂಜ್ಯ ಮತ್ತೆ ಜ್ಞಾನಸಾಗರ್ ಥೇರೋ ವೈಶಾಲಿ ನಗರ್ ಆಣದೂರ್ ಅವರು ಕೂಡ ಅವರಿಗೆ ಸನ್ಮಾನಿಸ್ತಾ ಇದ್ದಾರೆ. ಪೂಜ್ಯರು ಪೂಜ್ಯ ಬಂತೆ ಹಾಗೂ ವಿರತೀಶಾನಂದ ಮಹಾಸ್ವಾಮಿಗಳು, ಬೆಲ್ದಾಳ ಶರಣರು ಮತ್ತು ಭಂತೆ ಜ್ಞಾನಸಾಗರ್ಜಿ ಅವರು ಮತ್ತು ಅದೇ ರೀತಿಯಾಗಿ ಹಾಜಿ ಪಾಷಾ ಅವರು. ದಯವಿಟ್ಟು ಸಹಾಯಕ ವರದಿಗಾರರು ಕನ್ನಡ ಪ್ರಭಾ ಕನ್ನಡ ದಿನಪತ್ರಿಕೆ ಬೀದರ್ ಅವರು ಕೂಡ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಸನ್ಮಾನ್ಯ ಶ್ರೀ ಮೌಲಾನಾ ಸಾಬ್ ಹಾಜಿ ಪಾಷಾ ಸರ್, ತಾವು ಕೂಡ ಬರಬೇಕು, ತಮಗೂ ಕೂಡ ಇಲ್ಲಿ ಸನ್ಮಾನವಿದೆ. ಶಶಿಕಾಂತ ಶೆಂಬೇಳಿ, ಜಿಲ್ಲಾ ವರದಿಗಾರರು, ಪ್ರಜಾವಾಣಿ ಕನ್ನಡ ದಿನಪತ್ರಿಕೆ.
ಮೇಲೆ ಎಲ್ಲ ಪೂಜ್ಯರು, ಎಲ್ಲ ನಾಯಕರು, ಎಲ್ಲ ತಾಯಿಯರು, ಎಲ್ಲರ ಶ- ಪರವಾಗಿ ನಾನು ತಾಯಿಯೋಗಿ ಆ, ಇದು ತವ್ರ ಮನೆಗೆ ಬಂದಂಗಿದೆ ಅವ್ವ, ಅದಕ್ಕೊಂದು ಶಿ
ಇಳಕಲ್ ಸೀರೆಯನ್ನು ಮಾಡ್ತಾ ಇದ್ದಾರೆ ತವರು ಮನೆಗೆ ಬಂದಂತಹ ಒಂದು ಮಗುವಿಗೆ. ಜೋರಾಗಿ ಚಪ್ಪಾಳೆಯೊಂದಿಗೆ. ये कर्नाटक में नहीं, पूरे देश में फेमस साड़ी है इड़कल साड़ी। ओके, अभी आप सभी को लेकर रमाताई अंबेडकर जी संबोधित करेंगे।